ಹಾಯ್ ಸ್ನೇಹಿತರೆ, welcome to our channel. ಇವತ್ತಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ದಿನ ದೇವರಿಗೆ ಮಡಿಲಕ್ಕಿ ಇಡ್ತೇವೆ, ಹೌದಲ್ವಾ? ಆ ಮಡಿಲಕ್ಕಿಯಲ್ಲಿ ಯಾವುದೆಲ್ಲ ವಸ್ತು ಇಡಲೇಬೇಕು ಅನ್ನೋ ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಯಾರೆಲ್ಲ ನಮ್ಮ ವಿಡಿಯೋವನ್ನು ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಮೊದಲಿಗೆ ನಾನಿಲ್ಲಿ ಒಂದು ಹರಿವಾಣವನ್ನು ತಗೊಂಡಿದ್ದೇನೆ. ಇದರ ಮೇಲ್ಗಡೆ ಐದು ಹಿಡಿ ಅಕ್ಕಿಯನ್ನು ಹಾಕ್ಕೊಳ್ಬೇಕಾಗತ್ತೆ. ಐದು ಹಿಡಿ ಆದರೂ ತೊಂದರೆ ಇಲ್ಲ, ಏಳಾದರೂ ತೊಂದರೆ ಇಲ್ಲ, ಒಂಬತ್ತಾದರೂ ತೊಂದರೆ ಇಲ್ಲ, ಬೆಸೆ ಸಂಖ್ಯೆಯಲ್ಲಿ ಇಡಬೇಕು. ನಾನಿಲ್ಲಿ ಐದು ಹಿಡಿಯಾಗುವಷ್ಟು ತಗೊಂಡಿದ್ದೇನೆ. ಅಕ್ಕಿ ಮೇಲ್ಗಡೆ ಇವಾಗ ಸೀರೆಯನ್ನು ಇಟ್ಕೊಳ್ಬೇಕಾಗತ್ತೆ. ನೀವು ಬ್ಲೌಸ್ ಪೀಸ್ ಇಡೋದಾದರೂ ತೊಂದರೆ ಇಲ್ಲ. ಸೀರೆಯನ್ನು ಇಟ್ಟಾದಮೇಲೆ ವೀಳ್ಯದೆಲೆಯನ್ನು ಇಟ್ಕೊಳ್ತಾ ಇದ್ದೀನಿ. ವೀಳ್ಯದೆಲೆ ಇಡುವಾಗ ಜೋಡು ವೀಳ್ಯದೆಲೆ ಇಟ್ಟು ನೋಡಿ ಇದೇ ರೀತಿಯಾಗಿ ಇಟ್ಕೊಳ್ಬೇಕಾಗತ್ತೆ. ವೀಳ್ಯದೆಲೆ ಮೇಲ್ಗಡೆ ಎರಡು ಅಡಿಕೆ ಹೋಳನ್ನು ಇಟ್ಕೊಳ್ತಾ ಇದ್ದೇನೆ. ಬಟ್ಲಡಿಕೆ ಇಟ್ಟರೆ ತುಂಬ ಒಳ್ಳೆಯದು. ಆಮೇಲೆ ದಕ್ಷಿಣೆ ಇಡ್ತಾ ಇದ್ದೀನಿ, ಎಷ್ಟಾದರೂ ತೊಂದರೆ ಇಲ್ಲ. ಆಮೇಲೆ ಅರ್ಶಿಣದ ಕೊಂಬು ಇಡಲೇಬೇಕಾಗತ್ತೆ. ನೋಡಿ ಹೀಗೆ ಇರಬೇಕು ಅರ್ಶಿಣದ ಕೊಂಬು, ಸ್ಟ್ರೈಟ್ ಆಗಿರೋದನ್ನು ಇಟ್ಕೊಳ್ಬೇಡಿ. ಆಮೇಲೆ ಅರ್ಶಿನ ಕುಂಕುಮದ ಪ್ಯಾಕೆಟ್. ಆಮೇಲೆ ಮುಖ್ಯವಾಗಿ ಇಡಲೇಬೇಕಾದದ್ದು ತೆಂಗಿನಕಾಯಿ. ತೆಂಗಿನಕಾಯಿ ಇಡುವಾಗ ಜುಟ್ಟು ನಮ್ಮ ಕಡೆ ಇರಬೇಕು, ಅದೇ ರೀತಿಯಾಗಿ ಇಟ್ಕೊಳ್ಳಿ. ಆಮೇಲೆ ನಾನಿಲ್ಲಿ ಹೂವನ್ನು ಇಡ್ತಾ ಇದ್ದೀನಿ. ನೀವು ಮಲ್ಲಿಗೆ ಹೂವನ್ನು ಕೂಡ ಇಟ್ಕೊಳ್ಬಹುದು. ಮಲ್ಲಿಗೆ ಹೂವು ದೇವಿಗೆ ತುಂಬ ಪ್ರಿಯವಾದದ್ದು. ಆಮೇಲೆ ಬೆಲ್ಲದ ಅಚ್ಚನ್ನು ಇಡ್ತಾ ಇದ್ದೀನಿ. ಆಮೇಲೆ ನಾನಿಲ್ಲಿ ಬಾಳೆಹಣ್ಣನ್ನು ಇಡ್ತಾ ಇದ್ದೀನಿ. ಬಾಳೆಹಣ್ಣನ್ನು ಇಡುವಾಗ ಹನ್ನೆರಡು ಬಾಳೆಹಣ್ಣನ್ನು ಇಡಿ, ತುಂಬ ಒಳ್ಳೆಯದು. ಇದಾದಮೇಲೆ ಬಳೆಯನ್ನು ಇಡ್ತಾ ಇದ್ದೀನಿ. ನೋಡಿ ಇಲ್ಲಿ ನಾನು ಐದು ಬಳೆಯನ್ನು ಇಡ್ತಾ ಇದ್ದೀನಿ. ನೀವು ಹಸಿರಾದರೂ ಇಟ್ಕೊಳ್ಬಹುದು, ಕೆಂಪು ಬಳೆನಾದರೂ ಇಟ್ಕೊಳ್ಬಹುದು. ಆಮೇಲೆ ನಾನಿಲ್ಲಿ ಡ್ರೈ ಫ್ರೂಟ್ಸನ್ನು ಇಟ್ಕೊಳ್ತಾ ಇದ್ದೀನಿ. ನೀವು ಸ್ವೀಟನ್ನಾದರೂ ಇಟ್ಕೊಳ್ಬಹುದು, ತೊಂದರೆ ಇಲ್ಲ. ಇವಿಷ್ಟನ್ನು ನೀವು ದೇವಿಗೆ ಕೊಡುವ ಮಡಿಲಕ್ಕಿಯಲ್ಲಿ ಇಡಲೇಬೇಕಾಗತ್ತೆ. ಇವಿಷ್ಟನ್ನು ಬಿಟ್ಟು ನೀವು ಕೊಬ್ಬರಿ ಕೂಡ ಇಡಬಹುದು, ಹಾಗೆ ಕಣ್ಕಪ್ಪು, ಬಾಚಣಿಗೆ ಇತ್ಯಾದಿಗಳನ್ನು ಕೂಡ ಇಡಬಹುದು. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ರಿಗೂ ಕೂಡ ತುಂಬ ಯೂಸ್ಫುಲ್ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ.